ಶ್ರೀ ಚೆನ್ನಬಸವೇಶ್ವರ ಯುವಕ ಮಂಡಲ ರಿಜಿಸ್ಟರ್ಡ್ ನಾಯಕವಾಡಿ ಗುಜ್ಜಾಡಿ ಇದರ ಸುವರ್ಣ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಸುವರ್ಣ ಸಂಗಮ ಎರಡು ಸಾವಿರದ ಇಪ್ಪತ್ತೈದು ಎನ್ನುವ ಬೃಹತ್ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜನವರಿ ಮೂರು, ನಾಲ್ಕು, ಐದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನಂದು ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕುಲ ಗುರುಗಳಾದಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಸಿದ್ಧವೀರ ಮಹಾಸ್ವಾಮಿಗಳ ದಿವ್ಯ ಆಶೀರ್ವಚನದೊಂದಿಗೆ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ಮೂರು ದಿನಗಳ ಕಾ ಕಾಲದಲ್ಲಿ ಬ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರತಿದಿನ ಸಂಜೆ ಏಳಕ್ಕೆ ಶುರುವಾಗಿ ವಿಶೇಷವಾಗಿ ಈ ಒಂದು ವೇದಿಕೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಮೂರನೇ ತಾರೀಕಿನಂದು ಮನು ಹಂದಾಡಿ ಮತ್ತು ತಂಡದವರಿಂದ ನೆಗೆ ಹಬ್ಬ ಎಂಬ ಕಾರ್ಯಕ್ರಮ. ಅದಾದ ನಂತರ ಜರ್ನಿ ಥಿಯೇಟರ್ ಮಂಗಳೂರು ಇವರಿಂದ ಸಾವಿರದ ಹಾಡು ಎನ್ನುವ ಕಾರ್ಯಕ್ರಮ. ತದನಂತರ ಅರೆಹೊಳೆ ಪ್ರತಿಷ್ಠಾನ ನಂದಗೋಕುಲ ಇವರಿಂದ ಬಿಡುವನೆ ಬ್ರಹ್ಮಲಿಂಗ ಎನ್ನುವ ಕಾರ್ಯಕ್ರಮ ಮೂರನೇ ತಾರೀಕಿನಂದು ನಡೆಯಲಿದೆ. ಅದಾದ ನಂತರ ಎರಡನೇ ತಾರೀಕು ಮೂರನೇ ನಾಲ್ಕನೇ ತಾರೀಕಿನಂದು ಗಾನ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ಎನ್ನುವ ಕಾರ್ಯಕ್ರಮ ಕರೋಕೆ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೇವೆ. ಈವಾಗಲೇ ಆಡಿಷನ್ ಕುಂದಾಪುರದ ಕಲಾಕ್ಷೇತ್ರದಲ್ಲಿ ಮುಗಿದಿದ್ದೆ. ಸುಮಾರು ಹದಿಮೂರು ಸ್ಪರ್ಧಿಗಳನ್ನು ಆಯ್ಕೆ ಮಾಡಿ ಸೆಮಿಫೈನಲ್, ಫೈನಲ್ ಕಾರ್ಯಕ್ರಮ ನಮ್ಮ ಈ ಸುವರ್ಣ ಸಂಗಮ ವೇದಿಕೆಯಲ್ಲಿ ನಡೆಯಲಿದೆ. ಅದಾದ ನಂತರ ಐದನೇ ತಾರೀಕಿನಂದು ಸಂಜೆ ರಾಜ್ಯದ ಪ್ರತಿಷ್ಠಿತ ತಂ ಜನಪದ ತಂಡದ ತಂಡದವರಿಂದ ಜನಪದ ಜಾತ್ರೆ ಎಂಬ ಜನಪದ ಕುಣಿತವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ಅದರ ಜೊತೆಗೆ ನೃತ್ಯ ಕಲರವ ಮತ್ತು ಹೆಂಗಸರ್ ಪಂಚಾಯತಿ ಎಂಬ ಸುಂದರ ವಿಭಿನ್ನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಮತ್ತು ಈ ಎಲ್ಲ ನಮ್ಮ ಊರ ಹಬ್ಬ ಅಂತ ನಾವು ಪರಿಗಣಿಸಿದ್ದೇವೆ. ಆ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಈ ಸುವರ್ಣ ಸಂಗಮ ಎಂಬ ಕಾರ್ಯಕ್ರಮವನ್ನು ವಿಶೇಷವಾಗಿ ವಿಜೃಂಭಣೆ ಮಾಡುವಲ್ಲಿ ನಿಮ್ಮೆಲ್ಲರ ಪಾತ್ರ ಮುಖ್ಯವಾಗಿದ್ದು, ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.